ಸ್ನೇಹಿತರೆ, ವಿಶೇಷವಾಗಿ ನಾನು ಮುತ್ತೈದೆಯರು ಧರಿಸಬೇಕಾದಂಥ 5 ಮುತ್ತುಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಈಗ ಆ ವಿಡಿಯೋವನ್ನು ಮತ್ತೆ ಮುಂದುವರಿಸ್ತೀನಿ. ಬಹಳಷ್ಟು ಜನ ನಂಗೆ ಪ್ರಶ್ನೆ ಕೇಳಿದ್ರಿ, ಮಂಗಳಸೂತ್ರ ಹೆಂಗಿರಬೇಕು, ನಾವು ಹಾಕಿಕೊಳ್ಳುವಂಥ ಮಂಗಳಸೂತ್ರಕ್ಕೆ ಬಹಳಷ್ಟು ಮಹತ್ವದ, ಅದು ಯಾವ ರೀತಿ ಇರಬೇಕು, ಯಾವ ದಿನ ನಾವು ಮಾಡಲಿಕ್ಕೆ ಹಾಕಬೇಕು, ಈ ರೀತಿ ಎಲ್ಲ ಬಹಳಷ್ಟು ಅದಕ್ಕೆ ನಿಯಮಗಳವ. ಆ ನಿಯಮಗಳನ್ನು ತಿಳಿಸೋಕ್ಕಿಂತ ಮುಂಚೆ ಒಂದು ಹೆಣ್ಣಿಗೆ ಮದುವೆ ಅನ್ನೋದು ಎಷ್ಟು ಮಹತ್ವ ಅನ್ನೋದಕ್ಕೆ ಒಂದು ಸುಂದರವಾದ ಕಥೆಯಾದ ಕಥೆಯನ್ನು ತಿಳಿಸ್ಕೊಡ್ತೇನಂತ. ಈ ಕಥೆ ನಮಗೆ ಮಹಾಭಾರತದಲ್ಲಿ ಬರುವಂಥ ಶಲ್ಯ ಪರ್ವದಲ್ಲಿ ಈ ಕಥೆ ನಿರೂಪಿತ ಅದ. ಈ ಕಥೆ ಎಷ್ಟು ಸುಂದರವಾಗಿದೆ ಕೇಳ್ರಿ. ಹಿಂದೆ ಗರ್ಗವಂಶದಲ್ಲಿ ಕುಣಿ ಅನ್ನುವ ಒಬ್ಬ ತಪಸ್ವಿ ಇದ್ದ. ಆತ ಬರೇ ತಪಸ್ವಿ ಅಲ್ಲ, ಮಹಾನ್ ತಪಸ್ವಿ. ಆತ ಮದುವೆಯನ್ನೇ ಮಾಡ್ಕೊಳ್ಳಿಲ್ಲ. ಯಾಕಂದರೆ ನಾನು ಹುಟ್ಟಿದ್ದೇ ಭೂಮಿ ಮೇಲೆ ವಿವಾಹವನ್ನು ಮಾಡಿಕೊಂಡು ಸಂಸಾರವನ್ನು ಮಾಡಲಿಕ್ಕಲ್ಲ, ಅಜನ್ಮ ಬ್ರಹ್ಮಚಾರಿಯಾಗಿ ಹರಿಯ ಆರಾಧನೆ ಮಾಡಬೇಕು. ಅದಕ್ಕಾಗಿ ಜಪ ತಪ ಅನುಷ್ಠಾನಗಳನ್ನು ಕೈಗೊಂಡ. ಎಂತಹ ಉಗ್ರವಾದ ತಪಸ್ಸನ್ನು ಕೂಡ ಮಾಡಲಿಕ್ಕೆ ಶುರು ಮಾಡಿದ. ನಂತರ ಜಪ ತಪ ಈ ರೀತಿಯಾಗಿ ಅವನ ಬದುಕು ಈ ದಿನಗಳು ಉರುಳಿ ಹೋಗಿದ್ದು ಗೊತ್ತಾಗಲಿಲ್ಲ. ನಿರಂತರವಾದ ಜಪ ತಪಗಳಲ್ಲಿ ಕಳೆದಂಥ ಆತನಿಗೆ ವೃದ್ಧಾಪ್ಯ ಬಂತು, ಅಂದರೆ ವಯಸ್ಸಾಗ್ಬಿಡ್ತು ಆ ಋಷಿಗೆ. ಆಗ ಆತನಿಗೆ ನನಗೂ ಯಾರಾದರೂ ನನಗೆ ಸಹಾಯಕ್ಕೆ ನಿಂತರೆ ಒಳ್ಳೆಯದು, ನಾನು ಮಾಡುವಂಥ ಈ ಧರ್ಮಾಚರಣೆಗೆ ಯಾರಾದರೂ ಸಹಾಯಕರಿದ್ದರೆ ಒಳ್ಳೆಯದು ಅಂತ ಯೋಚನೆ ಮಾಡಲಿಕ್ಕೆ ಶುರು ಇದ್ದ. ಆತ ಅವನಿಗೆ ಅನ್ನಿಸ್ಲಿಕ್ಕೆ ಶುರುವಾಯಿತು, ನನಗೆ ಬೇರೆ ಯಾರೋಕ್ಕಿಂತ ನನ್ನ ಮಕ್ಕಳೇ ಆದರೆ ಒಳ್ಳೆಯದು ಅಂತ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ. ಆತ ಮೊದಲೇ ಯೋಚಿಸಿದಂತೆ ಮದುವೆ ಆಗಬಾರ್ದು, ಆದರೆ ಮಕ್ಕಳು ಬೇಕು. ಆ ರೀತಿಯಾಗಿ ನಮ್ಮ ಒಂದು ಧರ್ಮ ಆಚರಣೆಯಲ್ಲಿ ಭಗವಂತ ಕರುಣಿಸಿದ ಬೇಕಾದಷ್ಟು ವರಗಳಿರ್ತದ. ಆಗ ಆತ ವಿಷ್ಣುವಿನಲ್ಲಿ ಅನನ್ಯವಾಗಿ ತಪಸ್ಸನ್ನು ಮಾಡಿ ತನ್ನ ಒಂದು ಇಷ್ಟಾರ್ಥವನ್ನು ಹೇಳ್ಕೊಂಡ. ನನಗೆ ಮದುವೆ ಆಗದೆ ನನಗೆ ಒಬ್ಬ ಮಗಳು ಬೇಕು, ನನ್ನ ಸಹಾಯಕ್ಕಾಗಿ ನನಗೆ ಮಗಳು ಬೇಕು ಅಂಥೇಳಿ ಭಗವಂತನಲ್ಲಿ ಬೇಡಿಕೊಂಡಾಗ ಆಗ ವಿಷ್ಣು ದೇವರು, ಆಗಲಿ ನಿನ್ನ ಮನಸ್ಸಿನಲ್ಲಿ ಬೇಡಿಕೊಂಡಂಥವರ ನಿನ್ನ ಮನಸ್ಸಿನಿಂದಲೇ ಒಬ್ಬ ಹೆಣ್ಣು ಮಗಳು ಹುಟ್ಟುತ್ತಾಳೆ ಅಂಥೇಳಿ ಆಶೀರ್ವದಿಸಿದರು. ಮುಂದೆ ಕುಣಿಯ ಮನಸ್ಸಿನಿಂದಲೇ ಪ್ರಾಪ್ತ ವಯಸ್ಸಿನ ಕನ್ಯೆಯೊಬ್ಬಳು ಜನಿಸ್ತಾಳೆ. ಹುಟ್ಟಿದ ತಕ್ಷಣ ಆಕೆ ಆತನ ಸಹಾಯಕ್ಕೆ ನಿಲ್ತಾಳೆ. ಆತನಿಗೆ ಎಲ್ಲ ರೀತಿಯಿಂದ ಆತ ಮಾಡುವಂಥ ಧರ್ಮ ಕಾರ್ಯಗಳಿಗೆ ಎಲ್ಲದಕ್ಕೂ ಸಹಾಯಳಾಗಿ ನಿಂತು ಆತನ ಧರ್ಮ ಕಾರ್ಯಗಳು ನಿರಾತಂಕವಾಗಿ ನಡೆಯುವಂತೆ ಎಲ್ಲ ರೀತಿಯಿಂದ ಆಕೆ ಸಹಕಾರವನ್ನು ಕೊಡ್ತಿರ್ತಾಳೆ. ಈ ರೀತಿ ಇರಬೇಕಾದ್ರೆ ಕುಣಿ ಮಹರ್ಷಿಗೆ ಬಹಳ ವಯಸ್ಸಾಗ್ತದೆ, ಅವರಿಗೆ ತನ್ನ ಅವಸಾನ ಸ್ಥಿತಿ ಅರಿವಾಗ್ತದೆ. ಆಗ ಅವರು ಯೋಚನೆ ಮಾಡ್ತಾರೆ, ನನ್ನ ಮಗಳಿಗೆ ಮದುವೆ ಮಾಡಬೇಕು, ಆಕೆಯನ್ನು ಹಾಗೆ ಬಿಟ್ಟು ಹೋಗಬಾರ್ದು ಅಂಥೇಳಿ ಆಕೆಗೆ ಯೋಗ್ಯವಾದವರನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಆಕೆ ಹೇಳ್ತಾಳೆ, ತಂದೆಗೆ ಹೇಳ್ತಾಳೆ, ನಾನು ಭೂಮಿಗೆ ಬಂದಿದ್ದೇ ಧರ್ಮ ಕಾರ್ಯವನ್ನು ಆಚರಣೆ ಮಾಡಲಿಕ್ಕೆ, ಅದಕ್ಕಾಗಿ ನಾನು ಕೂಡ ಏಕಾಂತದಲ್ಲಿದ್ದು ಈ ಉಗ್ರವಾದ ತಪಸ್ಸನ್ನು ಆಚರಣೆಯನ್ನು ಮಾಡಬೇಕು, ಅದಕ್ಕಾಗಿ ನನ್ನ ಮದುವೆಗೆ ನಾನು ವರನನ್ನು ಹುಡುಕಬೇಡ್ರಿ, ನಾ ಮದುವೆ ಆಗುವುದಿಲ್ಲ ಅಂಥೇಳಿ ಮದುವೆಯನ್ನು ನಿರಾಕರಿಸ್ಬಿಡ್ತಾಳೆ. ಮುಂದೆ ಆಕೆ ಬ್ರಹ್ಮಚರ್ಯದಲ್ಲೇ ಇದ್ದುಕೊಂಡು ಮಹಾನ್ ತಪಸ್ಸನ್ನು ಆಚರಣೆ ಮಾಡ್ತಾಳೆ. ಬ್ರಹ್ಮಚರ್ಯದಲ್ಲೇ ಇದ್ದುಕೊಂಡು ಮಹಾನ್ ತಪಸ್ಸನ್ನು ಆಚರಣೆ ಮಾಡಿ ಅಪಾರವಾದ ಪುಣ್ಯವನ್ನು ಸಂಪಾದನೆಯನ್ನು ಮಾಡ್ತಾಳೆ. ಆಕೆ ವಯಸ್ಸಾಗ್ಬಿಡ್ತದ. ಮೊದಲೇ ಒಣಗಿ ಬೆಂಡಾಗಿ ಲಾವಣ್ಯರಹಿತವಾದಂಥ ದೇಹ ಆಕೆದು ಆಗ್ಬಿಡ್ತದ. ಆಗ ಆ ಮುಪ್ಪಿನಿಂದ ದೇಹ ನೋಡ್ರಿ, ಎಷ್ಟೇ ಚಂದಿದ್ರು ಏನೇ ಇದ್ದರೂ ವಯಸ್ಸಿರೋ ತನಕ, ನಂತರ ಏನಾಗ್ಬಿಡ್ತದೆ, ದೇಹ ಮುಪ್ಪಿನಿಂದ ಕೂಡಿದ ನಂತರ ದೇಹ ವಿಕಾರ ಆದಂಗೆ ಆಗ್ಬಿಡ್ತದೆ. ಆಕೆಯೂ ಕೂಡ ದೇಹ ವಿಕಾರ ಆಗ್ಬಿಡ್ತದೆ, ಕೈಕಾಲುಗಳಲ್ಲಿ ಶಕ್ತಿ ಇಲ್ದಂಗೆ ಆಗ್ತದೆ. ಇನ್ನೇನು ಮಾಡಬೇಕು ಅಂಥೇಳಿ ಈಗ ನಾನು ಧರ್ಮಕ್ಕೆ ಸಹಕಾರಿಯಾದಂಥ ಈ ದೇಹವನ್ನು ತೊರೆಯಬೇಕು, ನಾನು ಸದ್ಗತಿಯನ್ನು ಪಡೀಬೇಕು, ಅಂದರೆ ನನಗೆ ಮೋಕ್ಷ ಸಿಗಬೇಕು ಅಂಥೇಳಿ ಆಕೆ ಭಗವಂತನಲ್ಲಿ ಅನನ್ಯವಾಗಿ ಬೇಡ್ಕೊಳ್ಳೋಕ್ಕೆ ಶುರು ಮಾಡ್ತಾಳೆ. ಆಗ ವಿಷ್ಣು ದೇವರು ನಾರದರನ್ನು ಅಲ್ಲಿಗೆ ಕೊಟ್ಟು ಕಳಿಸ್ತಾರೆ. ನಾರದರನ್ನು ನೋಡಿದ ತಕ್ಷಣ ವೃದ್ಧ ಕನ್ಯೆ ಬಹಳಷ್ಟು ಸಂತೋಷ ಆಗ್ತದೆ. ಆಗ ಆಕೆ ಹೇಳ್ತಾಳೆ, ಆಯಿತು, ನನ್ನ ಇಷ್ಟೊಂದು ವಯಸ್ಸಾಗ್ಬಿಟ್ಟದ, ಸಾಕು, ಇನ್ನು ನನಗೆ ಸದ್ಗತಿ ದೊರಿಬೇಕು, ಅದಕ್ಕಾಗಿ ನಾನು ಯಾವ ರೀತಿಯನ್ನು ಏನು ಮಾಡಬೇಕು ಅಂಥೇಳಿ ಆಕೆ ನಾರದರಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾಳೆ. ಆಗ ನಾರದರು ಹೇಳ್ತಾ ಇದ್ದಾರೆ, ನೀನು ಬಹಳಷ್ಟು ತಪಸ್ಸನ್ನು ಆಚರಿಸಿ ಅನೇಕ ವ್ರತಗಳನ್ನು ಮಾಡಿ ಈ ಶರೀರ ಶೋಷಣೆಯನ್ನು ಮಾಡಿದಿ, ಉತ್ತಮ ಜ್ಞಾನವನ್ನು ಸಂಪಾದನೆ ಮಾಡಿ, ಆದರೆ ನಿನಗೆ ಮೋಕ್ಷ ಸಾಧ್ಯ ಇಲ್ಲ. ಕಾರಣ, ನೀನು ಈ ಭೂಮಿ ಮೇಲೆ ಸ್ತ್ರೀಯಾಗಿ ಹುಟ್ಟಿ ಬಂದ ಮೇಲೆ ಪತಿಯ ಸೇವೆಯನ್ನು ಮಾಡಿಲ್ಲ, ಸತ್ಪುತ್ರರನ್ನು ಪಡೆದಿಲ್ಲ, ಅದಕ್ಕಾಗಿ ನಿನಗೆ ಮೋಕ್ಷ ಸಾಧನೆ ಇಲ್ಲ ಅಂಥೇಳಿ. ಅದಕ್ಕಾಗಿ ನಮ್ಮ ಶಾಸ್ತ್ರದಲ್ಲಿ ಒಂದು ಮಾತು ಹೇಳ್ತಾರ, ಸ್ತ್ರೀಯಾಹ ಶ್ರುತೌ ವಾ ಶಾಸ್ತ್ರೇವ ಪ್ರವ್ಯಜ ನಾಭಿಧೀಯತೆ ಪ್ರಜಾಹಿತಸ್ಯಾಹ ಸ್ವಧರ್ಮ ಸವರ್ಣಾದಿತಿ ಧಾರಣ ಅಂಥೇಳಿ. ವೇದದಲ್ಲಾಗಿರ್ಬೋದು, ಶಾಸ್ತ್ರದಲ್ಲಾಗಿರ್ಬೋದು, ಎಲ್ಲಿಯೂ ಮಹಿಳೆಯರಿಗೆ ಸನ್ಯಾಸ ಮಾಡಬೇಕು ಅಂತ ಹೇಳಿಲ್ಲ ಅಂಥೇಳಿ. ಯಾಕಂದರೆ ತನಗೆ ಯೋಗ್ಯವಾದ ಒಂದು ಪುರುಷನ್ನ ಕೈ ಹಿಡಿದು ಮಕ್ಕಳನ್ನು ಪಡೆದು ಅವರನ್ನು ಧಾರ್ಮಿಕರನ್ನಾಗಿ ಮಾಡಿ ಸಮಾಜಕ್ಕೆ ಒಪ್ಪಿಸುವುದೇ ನಾರಿಯರ ಒಂದು ಹಿರಿಯದಾದಂಥ ಧರ್ಮ. ಅದು ಬಿಟ್ಟು ದೇವರು ಧರ್ಮ ಆಚರಣೆ ಪತಿಯ ಸೇವೆಯೇ ಆಕೆಯ ಗುರುಗಳ ಸೇವೆ, ಪತಿಯ ಸೇವೆಯೇ ದೇವರು ಧರ್ಮ ಆಚರಣೆ ಅಂಥೇಳಿ. ಆಗ ಆಕೆಗೆ ಬಹಳನೇ ಕೆಟ್ಟ ಅನ್ನಿಸ್ಬಿಡ್ತದೆ. ಇಷ್ಟೆಲ್ಲ ಒಂದು ಭಗವತ್ ಸಾಧನೆ ಮಾಡಬೇಕು ಅಂತ ತಪಸ್ಸನ್ನು ಮಾಡಿದೆ, ದೇವರು ಧರ್ಮ ವ್ರತಗಳನ್ನ ಆಚರಣೆ ಮಾಡಿದೆ, ನನ್ನ ಕರ್ಮ ಹಿಂಗಾಯ್ತಲ್ಲ ಅಂತ ಯೋಚನೆ ಮಾಡಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬರ್ತಾಳ.
ಆಗ ಎಲ್ಲ ಋಷಿಗಳನ್ನು ಕರೀತಾಳ, ನನ್ನನ್ನು ಯಾರಾದರೂ ವಿವಾಹ ಮಾಡಿಕೊಳ್ಳ್ರಿ, ನಾನು ಕಷ್ಟಪಟ್ಟ ಏನು ಗಳಿಸೇನಲ್ಲ ಪುಣ್ಯದಲ್ಲಿ ಅರ್ಧ ಭಾಗವನ್ನು ನಿಮಗೆ ಕೊಡ್ತೀನಿ ಅಂಥೇಳಿ ಎಲ್ಲರ ಮುಂದೆ ಬೇಡ್ಕೊಳ್ಳಿಕ್ಕೆ ಶುರು ಮಾಡ್ತಾಳ. ಆಗ ಗಾಲವ ವಂಶದ ಶೃಂಗವಾನ್ ಅನ್ನುವ ಋಷಿ ವಿವಾಹಕ್ಕೆ ಸಿದ್ಧನಾಗ್ತಾನೆ. ಆತ ಹೇಳ್ತಾನೆ, ನೀನು ಮುದುಕಿಯಾಗಿದ್ದರೂ ಸಹ, ಅಂದರೆ ವೃದ್ಧಳಾಗಿದ್ದರೂ ಸಹ ನಾನು ನಿನ್ನನ್ನು ಮದುವೆ ಮಾಡ್ಕೊಳ್ತೇನೆ, ಆದರೆ ಒಂದು ರಾತ್ರಿ ಮಾತ್ರ ನಿನ್ನ ಜೊತೆ ಇರ್ತೇನೆ, ಇದು ನನ್ನ ಷರತ್ತು, ನಿನ್ನ ಅರ್ಧ ಪಾಲದ ಪುಣ್ಯ ನನಗೆ ಕೊಡಬೇಕು, ಇದಕ್ಕೆ ಒಪ್ಪಿಗೆ ಆದರೆ ಸರಿ ಅಂಥೇಳಿ. ಆಕೆ ಹೇಳ್ತಾಳೆ, ಸರಿ ಒಪ್ಪಿಗೆ ಆಯಿತು, ಮದುವೆ ಕೂಡ ನಡೆದು ಹೋಗ್ತದ. ಪತಿಯನ್ನು ಸಂತೋಷಪಡಿಸ್ಬೇಕಂಥೇಳಿ ಆಕೆ ವೃದ್ಧ ಕನ್ಯೆ ತನ್ನ ತಪಪ್ರಭಾವದಿಂದ ಲಾವಣ್ಯ ರೂಪವನ್ನು ತಾಳಿ ಸಿಂಗರಿಸ್ಕೊಳ್ತಾಳೆ. ನಮ್ಮ ಋಷಿ ಮುನಿಗಳಿಗೆ ಅಷ್ಟೊಂದು ತಪಸ್ಸು ಪ್ರಭಾವ ಇತ್ತು. ಎಷ್ಟೇ ವಯಸ್ಸಾದರೂ ಕೂಡ ಕೆಲವು ಸಲ ಅವರು ಆ ವಯಸ್ಸನ್ನು ಮೀರಿ ತಾರುಣ್ಯದಲ್ಲಿ ಕಾಣುವಂಥ ಒಂದು ಶಕ್ತಿ ಕೂಡ ಅವ್ರ ಹತ್ರ ಇತ್ತು ಅಂಥೇಳಿ. ಅದೇ ರೀತಿಯಾಗಿ ಹೆಣ್ಣು ಮಗಳು ಸಹ ತಾನು ಲಾವಣ್ಯದಲ್ಲಿ ಯಾವ ರೀತಿ ಅಂದರೆ ತಾರುಣ್ಯದಲ್ಲಿ ಯಾವ ರೀತಿ ಇದ್ಲೋ ಆ ರೀತಿಯೆಲ್ಲ ಆಗಿ ಶೃಂಗಾರವನ್ನು ಮಾಡಿಕೊಂಡು ಒಂದು ರಾತ್ರಿ ಮಾತ್ರ ಗಂಡನ ಜೊತೆ ಇರ್ತಾಳೆ. ಪತಿಯ ಸೇವೆಯನ್ನು ಮಾಡಿದ್ಲು, ಮಾಡಿ ಆತನಿಗೆ ಆಕೆಯ ಸೇವೆಯಿಂದ ತೃಪ್ತಿಪಡಿಸ್ತಾಳೆ. ಮುಂದೆ ಆ ದೇಹವನ್ನು ತ್ಯಜಿಸಿ ಸದ್ಗತಿಯನ್ನು ಪಡೆದ್ಲು. ಋಷಿ ಸಹ ಆಕೆಯ ನೆನಪಿನಲ್ಲಿ, ಆಕೆ ತಾರುಣ್ಯ ರೂಪದಲ್ಲಿ ತೋರಿಸಿದಂಥ ಆಕೆಯ ನೆನಪಿನಲ್ಲಿಯೇ ಅವಳಿತ್ತ ಪುಣ್ಯ ಪ್ರಭಾವದಿಂದ ತಾನು ಸದ್ಗತಿಯನ್ನು ಪಡೆದ. ಮುಂದೆ ಈ ಕಥೆಯನ್ನು ನಾನು ನಿಮಗೆ ಯಾಕೆ ಹೇಳಿದೆ ಅಂತಂದರೆ, ಈ ಹೆಣ್ಣು ಮಕ್ಕಳು ಆಚರಿಸಲೇಬೇಕಾದ ಧರ್ಮಗಳಲ್ಲಿ ಈ ಮದುವೆ ಕೂಡ ಒಂದು. ಅದಕ್ಕಾಗಿ ಸ್ತ್ರೀಯರಿಗೆ ವೈದಿಕ ಸಂಸ್ಕಾರ ಅಂದರೆ ವಿವಾಹ ಅಂಥೇಳಿ. ಆಕೆ ವಿವಾಹ ಆಗಿ ಮುಂದೆ ತನ್ನ ಧರ್ಮಗಳನ್ನು ಪಾಲನೆ ಮಾಡ್ತಾ ಆ ಮನೆತನಕ್ಕೆ ಒಳ್ಳೆಯ ಮಕ್ಕಳನ್ನು ಹೆತ್ತು ಆ ಮನೆತನವನ್ನು ಮುಂದುವರಿಸಬೇಕು ಆಕೆ. ಶ್ರೀಮದ್ ಭಾಗವತದಲ್ಲಿ ಒಂದು ಮಾತು ಹೇಳ್ತಾರೆ, ಪತಿಯನ್ನು ದೇವರಂತ ತಿಳ್ಕೊಂಡು ಆತನಿಗೆ ನಾವು ಸೇವೆಯನ್ನು ಮಾಡಬೇಕು ಅಂಥೇಳಿ. ಈ ಮಾತನ್ನು ನಾನು ಹೇಳಿದ ಕಡೆ ಬಹಳಷ್ಟು ಜನ ನನಗೆ ಕೆಟ್ಟದಾಗಿ ಕಮೆಂಟ್ಸನ್ನು ಹಾಕ್ತೀರಿ. ಸರಿ ಹಾಕ್ರಿ, ನಾಹಂ ಕರ್ತ ಹರಿಹಿ ಕರ್ತ, ಭಗವಂತನ ಸೇವೆ ಅನ್ನೋದು ಈ ಒಂದು ಶಾಸ್ತ್ರ ಅಧ್ಯಯನ. ಇದರಲ್ಲಿ ಏನು ಸರಿ ಇರ್ತದೋ ನಿಮಗೆ ಒಳ್ಳೆಯದಾಗಲಿ ಅಂತ ತಿಳಿಸಿ ಹೇಳ್ತೀನಿ. ಇದು ಗುರುವಿನ ಕರ್ತವ್ಯ ಅಂಥೇಳಿ. ಸರಿಯಾದ ಮಾರ್ಗದಲ್ಲಿ ಧರ್ಮ ಆಚರಣೆಗೆ ಬೇಕಾದಂಥ ವಿಷಯಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕು. ನೀವು ಧರ್ಮ ಆಚರಣೆಯಲ್ಲಿ ನಡೆದಾಗ ನಿಮಗೆ ಪುಣ್ಯ ಫಲ ದೊರಿಬೇಕು, ಇದು ನಮ್ಮ ಉದ್ದೇಶ ಇರ್ತದೆ. ನೀವು ಕೆಟ್ಟದಾಗಿ ಮಾತಾಡಿದರೆ, ಗುರು ನಿಂದನೆಯನ್ನು ಮಾಡಿದರೆ ಅದು ಮುಂದಿನ ಫಲ ಏನು ಪಡಿಬೇಕು ಅದು ನೀವು ಪಡ್ಕೋತೀರಿ.
ಧರ್ಮೋ ರಕ್ಷತಿ ರಕ್ಷತಃ ಅಂತ ಹೇಳ್ತದೆ. ನಾವು ಧರ್ಮದಲ್ಲಿ ನಡೆದಾಗ ನಮಗೆ ಆಪತ್ತು ಬಂದಾಗ ಆ ಧರ್ಮವೇ ನಮ್ಮನ್ನು ರಕ್ಷಣೆ ಮಾಡ್ತದಂತ. ಅದಕ್ಕಾಗಿ ಸ್ತ್ರೀಯರು ಹೆಂಗಿರಬೇಕು ಅಂದರೆ 5 ಮುತ್ತುಗಳು. ಒಂದು ಮದುವೆ ಆದಮೇಲೆ ನಮಗೆ ಏನೇನು ಶಾಸ್ತ್ರಗಳನ್ನ ನಿರ್ಬಂಧನೆಗಳನ್ನು ಹೇರಿರ್ತಾರೋ ಅದನ್ನು ನಾವು ಮಾಡಬೇಕು. ಹಣೆ ಮೇಲೆ ಕುಂಕುಮ ಹಚ್ಕೊಳ್ಬೇಕು, ಅರಿಶಿನ ಕುಂಕುಮ ಹಚ್ಕೊಳ್ಬೇಕು, ಮುತ್ತು ಅಂತಂದರೆ ಬಳೆಯನ್ನು ಹಾಕ್ಕೊಳ್ಬೇಕು, ಕಿವಿ ಓಲೆ ಹಾಕ್ಕೊಳ್ಬೇಕು, ನಾಸಿಕದಲ್ಲಿ ಮೂಗುಬಟ್ಟನ್ನು ಧರಿಸ್ಬೇಕು, ಕಾಲುಂಗುರ ಹಾಕ್ಕೊಳ್ಬೇಕು, ಬಳೆಗಳನ್ನು ಹಾಕ್ಕೊಳ್ಬೇಕು. ಇಷ್ಟನ್ನು ಮಾತ್ರ ಮಾಡಿದರೂ ಸಾಕು, ಎಷ್ಟೋ ಧರ್ಮ ಪಾಲನೆ ಮಾಡ್ದ ಹಂಗಾಗ್ತದೆ. ಇನ್ನು ಮಂಗಳಸೂತ್ರವನ್ನು ಎಷ್ಟು ಜನರ ಮಧ್ಯೆ, ಎಷ್ಟೊಂದು ವೇದ ಮಂತ್ರ ಘೋಷಗಳ ಮಧ್ಯೆ ನಿಮಗೆ ಅದನ್ನು ಕಟ್ಟಿಸ್ತಾರೆ. ಮದುವೆಗೆ ಮುಹೂರ್ತ ತೆಗೆಸ್ಬೇಕಾದ್ರೆ ಬಹಳಷ್ಟು ಯೋಚನೆ ಮಾಡಿರ್ತಾರೆ. ಆದ್ರೆ ಈಗಿನ ಮದುವೆಗಳು ಹೆಂಗಾಗಿದೆ ಅಂದ್ರೆ, ಮದುವೆ ಅಂದರೆ ಒಂದು ಏನೋ ಒಂದು ಕಾರ್ಯಕ್ರಮ ಮಾಡ್ಲಿಕತ್ತೀವಿ ಅಂತ ತಿಳ್ಕೊಂಬಿಡ್ತೀರಿ. ಮದುವೆಗೆ ಮುಹೂರ್ತ ಹೆಂಗೆ ತೆಗೆಸ್ತಾರಂದ್ರೆ ಮೊದಲು ಕಾರ್ಯಾಲಯ ನೋಡಿ ಬರ್ತಾರೆ, ಕಾರ್ಯಾಲಯ ಸಿಕ್ಕರೆ ಮದುವೆ ಮುಹೂರ್ತ ಮಾಡ್ತೇವೆ, ಯಾಕಂದ್ರೆ ಜೀವನದಲ್ಲಿ ಒಂದೊಂದು ಸಲ ಆಗೋದು ಅಂಥೇಳಿ ಈ ರೀತಿ ಯೋಚನೆ ಮಾಡ್ತೀರಿ ಹೊರತು ನಮಗೆ ಆ ಸಮಯದಲ್ಲಿ ಅವೆರಡು ಅಂದರೆ ವಧುವರರ ಜಾತಕದಲ್ಲಿ ಆ ಸಮಯದಲ್ಲಿ ಚಂದ್ರಬಲ ಇದೆಯೋ ಇಲ್ವೋ ನೋಡೋದಿಲ್ಲ. ಯೋಗಗಳು ಯಾವ ರೀತಿ ಯೋಗಗಳು ಕೂಡ್ಲಿಕ್ಕತ್ತದ, ಕೆಲವು ತಿಥಿಗಳು, ಕೆಲವು ನಕ್ಷತ್ರಗಳು ಕೆಲವು ವಧುವರರಿಗೆ ಅವು ಒಳ್ಳೇದಾಗ್ತಿರೋದಿಲ್ಲ, ಅವನ್ನೆಲ್ಲ ನೋಡೋದೇ ಇಲ್ಲ. ಒಂದು ಮದುವೆ ಮುಹೂರ್ತದ ಸರಿ, ಈ ಮುಹೂರ್ತದೊಳಗೆ ಮದುವೆ ಮಾಡಿಬಿಡೋದು ಇಷ್ಟೇ ಯೋಚನೆ ಮಾಡ್ತೀರಿ ಹೊರತು ಕಾರ್ಯಾಲಯ ಸಿಗ್ತದ, ಅಡುಗೆಯವ್ರು ಸಿಗ್ತಾರ, ಮುಗಿದು ಹೋಯಿತು. ಪೂರ್ವದಲ್ಲಿ ಹಂಗೆ ಮಾಡ್ತಿರಲಿಲ್ಲ, ಮನೆ ಅಂಗಳದಲ್ಲೇ ಮದುವೆ ಮಾಡ್ಕೊಳ್ತಿದ್ರು. ಅವರು ಮೊದಲು ಜಾತಕಕ್ಕೆ ಮಹತ್ವ ಕೊಡ್ತಿದ್ರು. ಎರಡೂ ಜಾತಕವನ್ನು ಸರಿಯಾಗಿ ಹೊಂದಿಸಿ ನೋಡಿ ಯೋಗಗಳು ಎಲ್ಲವೂ ಕೂಡಿ ಬಂದಾಗ ಮುಂದೆ ಮದುವೆಯನ್ನು ಮಾಡ್ತಿದ್ರು. ಇನ್ನೂ ಹೇಳಬೇಕಾಗಿದ್ದು ಬೇಕಾದಷ್ಟದ. ಇನ್ನು ಮಂಗಳಸೂತ್ರದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮುಂದುವರಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.